ಮನೆಯ ಹೊರಗಿರುವ ದಂಡೆಯ ಮೇಲೆ Anamika ಬಟ್ಟೆಗಳು ಹಾಕ್ತಾ ಇರ್ತಾಳೆ. ಆಗಲೇ ರಾಧಿಕಾ ಎರಡು ಕೊಡವನ್ನು ಹಿಡ್ಕೊಂಡು ಅಲ್ಲಿಗೆ ಬರ್ತಾಳೆ. ಇದೇನೆ ರಾಧಿಕಾ, ಈಗ್ಲೇ ಏಕವಾಗಿ ಎರಡು ಕೊಡಗಳು ಹಿಡ್ಕೊಂಡ್ ಬಂದಿದ್ಯಾ? ನೀರ್ಗಾಗೇನಾ? ಹೌದು ಕಣೆ, ನೀರ್ಗಾಗೆ. ಗಂಟೆಯಿಂದ ನೋಡ್ತಾ ಇದ್ದೀನಿ, ನೀರು ತಗೊಂಡ್ ಹೋಗ್ತಾನೆ ಇದೀಯಾ? ನಿಜಕ್ಕೂ ಈ ನೀರನ್ನೆಲ್ಲ ಏನ್ ಮಾಡ್ತಾ ಇದೀಯೇ? ಇಬ್ಬರು ಮಕ್ಕಳಿರುವ ನಿನಗೆ ಮದುವೆ ಆಗಿ ವರ್ಷವಾದ್ರೂ ನನ್ ಕಷ್ಟ ಏನ್ ತಿಳಿಯುತ್ತೆ ಹೇಳೆ? ನೀನ್ ಹೇಳಿದ್ರೆ ಅಲ್ವಾ ನಂಗೆ ತಿಳಿಯುತ್ತೆ, ನೀನ್ ಹೇಳ್ದೆ ಇದ್ರೆ ನನ್ಗೆ ಹೇಗೆ ತಿಳಿಯುತ್ತೆ? ಮೊದಲು ನೀನು ನಿನ್ನ ಗಂಡ, ನಿಮ್ಮ ಅತ್ತೆ ಮಾವಯ್ಯ ಹೇಗೂ ದೊಡ್ಡವ್ರ ಹತ್ರ ಇದ್ದಾರೆ, ಇಷ್ಟೆಲ್ಲ ನೀರ್ ತಗೊಂಡು ಹೋಗಿ ಹೆಚ್ಚಿನ ರೇಟಿಗೆ ಮಾರ್ತಾ ಇದೀಯಾ ಏನೋ? ಸಾಕು ಕಣೆ ಜೋಕು, ಈಗ ನಾವು ಎಲ್ಲಿದ್ದೀವಿ ಗೊತ್ತಾ ನಿಂಗೆ? ನಮ್ಮನೆ ಹೊರಗೆ. ನಾನು ಬಟ್ಟೆ ಜೊತೆ ಇದ್ದೀನಿ, ನೀನು ಕೊಡದ್ ಜೊತೆ ಇದೀಯಾ? ಅಬ್ಬಬ್ಬಬ್ಬಬ್ಬ, ನನ್ನ ಉದ್ದೇಶ ಅದಲ್ವೇ, ಈಗ ನಾವು ಯಾವ ಕಾಲದಲ್ಲಿದ್ದೀವಿ ಅಂತ. ಇನ್ಯಾವ ಕಾಲ? ಬೇಸಿಗೆ ಕಾಲ ಅಲ್ವಾ? ಈ ಬೇಸಿಗೆಗೆ ಎಷ್ಟೆಲ್ಲ ತೊಳೆದ್ರು ಮುಖ ಕಪ್ಪಾಗತ್ತೆ, ತುಟಿಗಳು ಒಡಿತಾ ಇರುತ್ತೆ, ಕಣ್ಣು ಉರಿತಾ ಇದೆ ಎಂದು ರಾಧಿಕಾ ಇನ್ನು ಏನೋ ಹೇಳುತ್ತಾ ಇರುವಾಗ ಮಾತಿನ ಮಧ್ಯದಲ್ಲಿ Anamika ಸೇರ್ಕೋತಾಳೆ. ಬಿಸಿಲಿಗೆ ಮುಖ ಕಪ್ಪಾಗತ್ತೆ ಅಂತ, ಕಣ್ಣು ಉರಿಯುತ್ತೆ ಅಂತ, ತುಟಿಗಳು ಒಣಗ್ತಾ ಇದೆ ಅಂತ ಗಂಟೆ ಗಂಟೆಗೂ ಸ್ನಾನ ಮಾಡ್ತಾ ಇದೆಯೇನೆ? ಹೌದು ಕಣೆ Anamika, summer ಲೋಷನ್ ಏನೋ ಇದೆಯಲ್ಲ, ಅದನ್ನ ಕೊಂಡ್ಕೊಂಡು ಹಚ್ಕೋಬೋದಲ್ಲ, ನಿನಗಿರುವ ಪ್ರತಿ ಪ್ರಾಬ್ಲಮ್ ತೀರ್ ಹೋಗುತ್ತಲ್ಲ. ಎಷ್ಟು ಹಚ್ಕೊಂಡ್ರು ಒಣಗಿ ಆವಿ ಆಗ್ತಾ ಇದೆ ಕಣೆ. ಆಗ ಏನ್ ಮಾಡ್ಬೇಕು ಅಂದ್ರೆ ಯಾವ್ದಾದ್ರೂ ಬ್ಯೂಟಿ ಪಾರ್ಲರ್ಗೆ ಹೋಗಿ ನಿನ್ನ ಸಮಸ್ಯೆ ಹೇಳಿ ಅದಕ್ಕೆ ಸರಿಯಾಗಿ ಮಾಡಿಸ್ಕೋಬಹುದಲ್ವಾ? ಬ್ಯೂಟಿ ಪಾರ್ಲರ? ಅಮ್ಮ, ಅಷ್ಟೊಂದು ದುಡ್ಡು ನಾನು ಎಲ್ಲಿಂದ ತರ್ಬೇಕೆ? ನಮ್ಮವರು ಮಾಡುವ ಕ್ಲರ್ಕ್ ಜಾಬ್ಗೆ ಬರೋದೇ ಅಷ್ಟಷ್ಟು, ಅದೆಲ್ಲ ತಗೊಂಡ್ಬಂದು ಬ್ಯೂಟಿ ಪಾರ್ಲರ್ಗೆ ಹಾಕಿದ್ರೆ ನಾವ್ ಹೇಗೆ ಬದುಕಬೇಕು? ಹುಟ್ಟುವ ಮಕ್ಕಳಿಗಾಗಿ ಉಳಿತಾಯ ಹೇಗೆ ಮಾಡ್ಬೇಕು? ಲಕ್ಷ ರೂಪಾಯಿ ಚೀಟಿಗೆ ಕಟ್ಟಬೇಕಾದ ದುಡ್ಡು ನಾನು ಎಲ್ಲಿಂದ ತರ್ಬೇಕು? ಹಾಗಂತ ನಮ್ ಬಾವಿಲಿರೋ ನೀರೆಲ್ಲ ಖಾಲಿ ಮಾಡ್ಬೇಕು ಅಂತ ಫಿಕ್ಸ್ ಆದ್ಯಾ ಏನು? ಹಾಗಲ್ಲ ಕಣೆ, ನೀನ್ ಅಂದ ಹಾಗೆ ಯಾವ್ದಾದ್ರೂ beauty parlour ಅಲ್ಲಿ ಕಡಿಮೆ ರೇಟಿಗೆ ಯಾರಾದ್ರೂ ಮೇಕಪ್ ಮಾಡೋರಿದ್ರೆ ಚೆನ್ನಾಗಿರ್ತಾ ಇತ್ತು, ಖಚಿತವಾಗಿ ಮೇಕಪ್ ಮಾಡ್ಕೋತಾ ಇದ್ದೆ ಎಂದು ಹೇಳಿ ನಗುತ್ತಾ ಅಲ್ಲಿಂದ ರಾಧಿಕಾ ಹೊರಟು ಹೋಗುತ್ತಾಳೆ. Anamika ಮನೆಯೊಳಗೆ ಬರ್ತಾಳೆ. ಮನೆಯಲ್ಲಿರುವ ಶಾರದಾ ಅನಾಮಿಕಳನ್ನು ಕೋಪದಿಂದ ನೋಡ್ತಾ ಇರ್ತಾಳೆ. Anamika ಅತ್ತೆ ಶಾರದಳ ನೋಟವನ್ನು ಅರ್ಥ ಮಾಡಿಕೊಂಡು ತಲೆ ತಗ್ಗಿಸುತ್ತಾಳೆ. ಆ ರಾಧಿಕನ್ ಜೊತೆ ಅಷ್ಟೆಲ್ಲ ಏನ್ ಮಾತಾಡ್ತಾ ಇದ್ಯೇ? ಏನಿಲ್ಲ ಅತ್ತೆ, ಕೊಡದ ಮೇಲೆ ಕೊಡ ಅಂತ ನೀರನ್ನ ತುಂಬಾ ತಗೊಂಡ್ ಹೋಗ್ತಾ ಇದ್ದಾಳಲ್ಲ, ಯಾಕೆ ಅಂತ ಕೇಳ್ತಾ ಇದ್ದೆ ಅಷ್ಟೇ. ತಗೊಂಡ್ ಹೋದ ನೀರನ್ನ ಮಾರ್ಕೋತಾಳೆ, ಇಲ್ಲ ಅಂದ್ರೆ ಸ್ನಾನ ಮಾಡ್ತಾಳೆ, ಇಲ್ಲ ಅಂದ್ರೆ ಮನೇಲಿ ಸ್ವಿಮ್ಮಿಂಗ್ ಪೂಲ್ ಕಟ್ಕೊಂಡು ಅದ್ರಲ್ಲಿ ಈಜ್ತಾಳೆ. ಅದೆಲ್ಲ ನಮಗೇನಕ್ಕೆ ಹೇಳು Anamika? ತಪ್ಪಾಗ್ ಹೋಯ್ತು ಅತ್ತೆ, ಇನ್ಯಾವತ್ತೂ ರಾಧಿಕನ್ನ ನೀರಿನ ಬಗ್ಗೆ ಮಾತ್ರ ಕೇಳಲ್ಲ. ಮನೆಯಲ್ಲಿ ನಿಂಗೆ ಕೆಲಸ ಕಡಿಮೆ ಆಗಿದೆ, ಅದಕ್ಕೆ ಅಲ್ವಾ ನೀನೀಗ ಹಾಯಾಗಿ ಮಾತಾಡ್ತಾ ಇದೀಯಾ? ಮನೆ ಕೆಲಸ ಅಡಿಗೆ ಕೆಲಸ ಮಾಡಿದ್ರೆ ಆಗ ತಿಳಿತಾ ಇತ್ತು ನಿಂಗೆ. ಅಡಿಗೆ ತಿಂಡಿ ಮಾಡೋದು, 2-3 ಪಾತ್ರೆ ತೊಳೆಯೋದು, 4-5 ಬಟ್ಟೆ ಹಿಂಡೋದು, ನಾನು ಮನೆಯಲ್ಲಿಲ್ದಾಗ ಟಿವಿ ಸೀರಿಯಲ್ ನೋಡೋದು, ಇದೇ ಅಲ್ವಾ ನೀನ್ ಮಾಡುವ ದೊಡ್ಡ ಕೆಲ್ಸ.
ಹೌದು ಅತ್ತೆ ಎಂದು Anamika ಅನ್ನುತ್ತಲೇ ಶಾರದಳಿಗೆ ಇನ್ನೂ ಬಹಳ ಕೋಪ ಬರುತ್ತೆ. ನಿನ್ನನ್ನ ಎಂದು ಅನ್ನುತ್ತಾ ಹೊಡೆಯೋದಕ್ಕೆ ಕೈಗಳನ್ನೆತ್ತುತ್ತಾಳೆ. ಸರಿಯಾಗಿ ಆಗಲೇ ಮಕ್ಕಳು ಹರೀಶ್ ಭವ್ಯರು ಓಡಿ ಬಂದು ಅವರ ಹತ್ರಕ್ಕೆ ಬರ್ತಾರೆ. ಅಜ್ಜಿ ಎಂದು ಕರೆಯುತ್ತಲೇ ಶಾರದಾ ನಗುತ್ತಾ ಕೈಗಳನ್ನ ಇಳಿಸುತ್ತಾಳೆ. ಅಜ್ಜಿ, ಹೊರಗೆ ಆಡ್ಕೊಂಡು ಸುಸ್ತಾಗಿದೀವಿ, ಸ್ನಾನ ಮಾಡಿಸಿ ಅನ್ನ ತಿನ್ಸು. ನಾನು ಕೆಲಸದ ಮೇಲೆ ಬಜಾರ್ಗೆ ಹೋಗುವ ಕೆಲಸ ಇದೆ ಮೊಮ್ಮಗಳೇ, ಈಗ ನಿಮ್ಮಮ್ಮ ಸ್ನಾನ ಮಾಡಿಸ್ತಾಳೆ, ಅನ್ನ ತಿನ್ನಿಸ್ತಾಳೆ ಬಿಡು. ಇಲ್ಲ ಇಲ್ಲ, ನನಗೆ ಸ್ನಾನ ನೀನೇ ಮಾಡಿಸ್ಬೇಕು ಅಜ್ಜಿ. ಅದೆಲ್ಲ ತಾಯಿ, ನಾನ್ ಹೇಳೋದು ಒಂದ್ಸಲ ಕೇಳೆ. ನೀನ್ ಎಷ್ಟು ಹೇಳಿದ್ರು ನಾನ್ ಕೇಳಲ್ಲ ಅಜ್ಜಿ. ನನಗಂತೂ ಸ್ನಾನ ನೀನೇ ಮಾಡಿಸ್ಬೇಕು, ಅನ್ನ ಕೂಡ ನೀನೇ ತಿನ್ನಿಸ್ಬೇಕು, ಕತೆ ಕೂಡ ನೀನೇ ಹೇಳ್ಬೇಕು ಎಂದು ಭವ್ಯ ಹಠ ಮಾಡುತ್ತಾಳೆ. ಅದನ್ನು ನೋಡಿ Anamika ತನ್ನಲ್ಲಿ ತಾನು, ಇಲ್ಲಿಂದ ನಾನು ಹೊರಟೋಗೋದೇ ಒಳ್ಳೇದು. ಮಕ್ಕಳೇ, ನಿಮ್ಮಮ್ಮ ಹೊರಟೋಗ್ತಾ ಇದ್ದಾಳೆ, ನೀವು ಕೂಡ ಹೋಗಿ ಸ್ನಾನ ಮಾಡಿಸ್ತಾಳೆ ಎಂದು ಶಾರದಾ ಎಷ್ಟು ಹೇಳಿದರೂ ಹರೀಶ್ ಭವ್ಯ ಕೇಳಿಸಿಕೊಳ್ಳೋದಿಲ್ಲ. ಇನ್ನು ಮಾಡುವುದಕ್ಕೇನೂ ಇಲ್ಲದೆ ಮಕ್ಕಳನ್ನು ಕರೆದುಕೊಂಡು ಹಿತ್ತಲಿನಲ್ಲಿರುವ ಬಾವಿ ಹತ್ರ ಹೋಗ್ತಾಳೆ. ಇನ್ನು ಆ ದಿನ ರಾತ್ರಿ ಬೆಡ್ರೂಮ್ ಅಲ್ಲಿ ರಮೇಶ್ ಬರ್ತಾನೆ. ಕಿಟಕಿ ಹತ್ರ ನಿಂತ್ಕೊಂಡು ಹೊರಗೆ ನೋಡುತ್ತಿರುವ Anamika ಕಾಣಿಸುತ್ತಾಳೆ. Anamika, ಮತ್ತೆ ಅಮ್ಮ ಏನಾದ್ರು ಅಂದ್ರಾ? ಅತ್ತೆ ಅಂದಿಲ್ಲ ಅಂದ್ರೆ ಸಂತೋಷ ಪಡಬೇಕು ಹೊರತು ಅಂದ್ರೆ ದುಃಖ ಏನಕ್ಕೆ ಹೇಳಿ? ನಿನ್ ಮಾತಲ್ಲೇ ತಿಳಿದು ಹೋಗ್ತಾ ಇದೆ. ಏನಾಯ್ತು Anamika? ಸೊಸೆ ಮನೇಲಿ ಎಷ್ಟು ಕೆಲ್ಸ ಮಾಡಿದ್ರು ಅತ್ತೆಯವರ ಕಣ್ಣಿಗೆ ಯಾಕೆ ಕಾಣಿಸಲ್ವೋ ಏನೋ? ಅವರ ಕಣ್ಣಿಗೆ ತಿನ್ನೋದು, ಮಲ್ಗೋದು, ಟಿವಿ ನೋಡೋದು ಅಷ್ಟೇ ಕಾಣಿಸುತ್ತೆ. ಅಡಿಗೆ ಮಾಡೋದು, ಬಾಕ್ಸ್ ಕೊಟ್ಟೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಹೀಗೆ ಹೇಳ್ಕೊಂಡು ಹೋದ್ರೆ ಬಹಳ ದೊಡ್ಡ ಕೆಲ್ಸಗಳ ಲಿಸ್ಟೇ ತಯಾರಾಗುತ್ತೆ. ಈ ತಲೆನೋವು ದಿನವೂ ಇರೋದೇ ಅಲ್ವಾನೋ? ಹೊರಗೆ ಹೋಗಿ ಏನಾದ್ರೂ ಕೆಲ್ಸ ಮಾಡಿ ಸಂಪಾದಿಸು ಅಂತ ಅತ್ತೆ ಯಾವಾಗಿಂದಲೋ ಅಂತ ಇದ್ದಾಳೆ ಅಂತ ನಾನು ನಿಮ್ಮ ಹತ್ರ ಹೇಳ್ತಾನೆ ಇದ್ದೀನಲ್ಲ. ಹೌದು Anamika, ಆದ್ರೆ ಯಾವ ಕೆಲ್ಸ ಮಾಡ್ತೀಯಾ? ನಾನು ಅವಾಗವಾಗ beauty parlour ಹತ್ರ ಹೋಗಿ ಕಲ್ತ್ಕೊಂಡಿದ್ರಿಂದ ಒಂದು ಪಾರ್ಲರ್ ಇಟ್ಕೋತೀನಿ ರೀ. ಬ್ಯೂಟಿ ಪಾರ್ಲರ? ಅಮ್ಮ ದುಡ್ಡು ಕೊಡಲ್ಲ. ಮರದ ಕೆಳಗೆ ಫೀಡರ್ ಹಾಗೆ ಮರದ ಕೆಳಗೆ beauty parlour ಇಟ್ಕೋತೀನಿ. ಇದು ಹೇಗೂ summer ಅಲ್ವಾ, ಫೇಸು ತುಟಿಗಳು ಒಣಗದ ಹಾಗೆ ಮೇಕಪ್ ಮಾಡ್ತೀನಿ. ಒಳ್ಳೆ ಆಲೋಚನೆ Anamika, ಬೆಸ್ಟ್ ಆಫ್ ಲಕ್. ಇನ್ನು ನಾನು ಮಲ್ಕೋತೀನಿ ಎಂದು ಹೇಳಿ ರಮೇಶ್ ಆ ರಾತ್ರಿಗೆ ಮಲಗುತ್ತಾನೆ. Anamika ಆಲೋಚನೆಯಿಂದ ಹಾಗೇ ನಿಂತು ಬಿಡ್ತಾಳೆ. ಮಾರನೇ ದಿನ ರೋಡ್ ಮೇಲೆ ಪಕ್ಕ ಪಕ್ಕದಲ್ಲಿ ಇರುವ ಎರಡು ಮರಗಳನ್ನು ಮಾವ ಪ್ರಸಾದ್ ಸೊಸೆ Anamika ನೋಡ್ತಾ ಇರ್ತಾರೆ. ಹೇಗಿದೆ ಮಾವಯ್ಯ? ನಿನಗೆ ಬಂದ ಐಡಿಯಾ, ನೀನು ಮಾಡ್ತೀನಿ ಅಂದ್ಕೊಂಡ ಕೆಲ್ಸ, ನೀನು ಹೇಳಿದ ವಿಧಾನ ಎಲ್ಲ ಚೆನ್ನಾಗಿದೆ ಸೊಸೆ, ಅದಕ್ಕೆ ನಿನ್ನನ್ನ ಮನಸಾರೆ ಅಭಿನಂದಿಸ್ತಾ ಇದ್ದೀನಿ ಎಂದು ಮಾವ ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. Thank you ಮಾವಯ್ಯ. ಆದ್ರೆ ನನಗೆ ಒಂದು ಸಂದೇಹ ಕೂಡ ಇದೆ ಕಣಮ್ಮ. ಏನು ವಿಷಯ ಹೇಳಿ ಮಾವಯ್ಯ?
ಇಷ್ಟು ಬಿಸಿಲಿನಲ್ಲಿ ಹೀಗೆ ರೋಡ್ ಮೇಲೆ beauty parlour ಇಟ್ರೆ ವ್ಯಾಪಾರ ಸಾಗುತ್ತೆ ಅಂತೀಯಾ? ನನಗೇನಕ್ಕೋ ವ್ಯಾಪಾರ ಸಾಗುತ್ತೋ ಇಲ್ವೋ ಅಂತ ಸಂದೇಹವಾಗಿದೆ ಅಮ್ಮ. ತಪ್ಪದೇ ಆಗುತ್ತೆ ಮಾವಯ್ಯ, ನನಗಂತೂ ಆ ನಂಬಿಕೆ ಇದೆ. ಇದಕ್ಕೂ ಮೊದಲು ಹೇಳಿದೆ ಅಲ್ಲ ಮಾವಯ್ಯ ಈ ವಿಷಯವೆಲ್ಲ. ಹೌದು ತಾಯಿ, ಹೇಳಿದೆ, ನನಗೂ ಚೆನ್ನಾಗಿ ನೆನಪಿದೆ. ಸಮ್ಮರಲ್ಲಿ ಬಹಳ ಜನಕ್ಕೆ ಮುಖ ಒಣಗಿ ಹೋಗುತ್ತೆ, ಕಪ್ಪಗಾಗುತ್ತೆ, ಬಾಡಿ ಹೋಗುತ್ತೆ, ಕಣ್ಣು ಉರಿತಾ ಇರುತ್ತೆ, ತುಟಿಗಳು ಒಣಗ್ತಾ ಇರುತ್ತೆ, ಕೈ ಕಾಲುಗಳ ಉಗುರುಗಳು ಬೆಳೆದು ತೊಂದರೆ ಆಗ್ತಾ ಇರುತ್ತೆ. ಹೀಗೆ ಹೇಳ್ಕೊಂತ ಹೋದ್ರೆ ನೀನ್ ಹೇಳಿದ ಲಿಸ್ಟು ದೊಡ್ಡದಾಗೇ ಇದೆ. ಹೌದು ಮಾವಯ್ಯ, ಬಹಳ ಕಡಿಮೆ ರೇಟಿಗೆ ನಾವು ಹೇಳಿದ್ದೆಲ್ಲ ಮಾಡಿದ್ರೆ ತುಂಬಾ ಜನ ಬರ್ತಾರೆ ಮಾವಯ್ಯ, ದುಡ್ಡು ಕೂಡ ಚೆನ್ನಾಗೇ ಬರುತ್ತೆ. ಅದು ಸರಿ ತಾಯಿ, ಇಷ್ಟು ಬಿಸಿಲಿನಲ್ಲಿ beauty parlour ಇಡ್ತೀನಿ ಅನ್ಕೋತಾ ಇದ್ಯಾ? ಲಾಭ ನಷ್ಟ ಪಕ್ಕಕ್ಕಿಟ್ರೆ ಸ್ವಂತ ತಂದೆ ಹಾಗೆ ನೋಡ್ಕೋತಾ ಇದ್ಯಾ ಸೊಸೆ ನೀನು? ಈಗ ನಿನ್ಗೆ ಎಷ್ಟು ದುಡ್ಡು ಬೇಕು ಅಂತ ಹೇಳಿದ್ರೆ ನಾನು ಸಾಯಂಕಾಲದವರೆಗೆಲ್ಲ ಹೊಂದ್ಸೋ ಹಾಗೆ ನೋಡ್ತೀನಿ. ಹಾಗೆ ಮಾವಯ್ಯ ಎಂದು ತಾನು ಮೊದಲೇ ಬರೆದಿಟ್ಟ ಲಿಸ್ಟನ್ನು ಪ್ರಸಾದನಿಗೆ ಕೊಡುತ್ತಾಳೆ. ಆ ಲಿಸ್ಟನ್ನು ನೋಡಿ, ಸರಿ ಕಣಮ್ಮ, ಸಾಯಂಕಾಲದವರೆಗೆ ದುಡ್ಡು ಹೊಂದಿಸ್ತೀನಿ, ನೀನು ಜಾಗೃತಿಯಾಗಿ ಮನೆಗೆ ಹೋಗಿ ನಿಮ್ಮತ್ತೆಯ ಅನುಮೋದನೆ ಮುದ್ರೆ ಕೂಡ ತಗೋ ಈ ವಿಷಯದಲ್ಲಿ. ಸರಿ ಮಾವಯ್ಯ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಪ್ರಸಾದ್ ಕೂಡ ತನ್ನ ಕೆಲಸಕ್ಕೆ ತಾನು ಹೊರಟು ಹೋಗುತ್ತಾನೆ. ಮಾರನೇ ದಿನ ಎಲ್ಲರೂ ಸೇರಿ ಎರಡು ಮರಗಳ ಹತ್ರಕ್ಕೆ ಬರ್ತಾರೆ. ಎರಡು ಮರಗಳನ್ನು ಸೇರಿಸುತ್ತಾ ದೊಡ್ಡ ಕನ್ನಡಿ ಇಡುತ್ತಾಳೆ Anamika. ಒಂದು beauty parlour ಚೇರ್ ಕೂಡ ಹಾಕಿರುತ್ತಾಳೆ. summer ಸ್ಪೆಷಲ್ ಆಫರ್, ಕಡಿಮೆ ರೇಟಿಗೆ facial, threading, pedicure, hair washing, manicure ಅಂತದ್ದು ಮಾಡಲಾಗುತ್ತೆ ಅಂತ ಬೋರ್ಡ್ ಇಡ್ತಾಳೆ. ಶಾರದಾ ಪೂಜೆ ಮಾಡಿ ತೆಂಗಿನಕಾಯಿ ಹೊಡಿತಾಳೆ. ನೋಡು ಸೊಸೆ, ಅತ್ತೆ ಸೊಸೆಯರ ಮಾತುಗಳು, ಗಲಾಟೆಗಳು, ತಂಟೆಗಳು ಪ್ರತಿ ಮನೆಯಲ್ಲಿ ಇದ್ದ ಹಾಗೆ ನಮ್ಮನೇಲಿ ಕೂಡ ಇದೆ, ಇರುತ್ತೆ ಕೂಡ. ಅದು ಬೇರೆ, ಚಿಕ್ಕದೋ ದೊಡ್ಡದೋ ಒಂದು ವ್ಯಾಪಾರದ ಹಾಗೆ ಇಟ್ಟಿದ್ಯಾ, ಚೆನ್ನಾಗಿ ಮಾಡ್ಕೋ. ದುಡ್ಡಿನ ವಿಷಯದಲ್ಲಿ ಮಾತ್ರ ಕರೆಕ್ಟ್ ಆಗಿ ಇರು, ಸಾಲ ಮಾತ್ರ ಕೊಡ್ಬೇಡ. ಹಾಗೆ ಅತ್ತೆ, ಮೊದಲು ನೀವೇ ಬೋಣಿ ಮಾಡಿ ಎಂದು ಹೇಳುತ್ತಲೇ ಶಾರದಾ ಕುರ್ಚಿಯಲ್ಲಿ ಕೂತ್ಕೋತಾಳೆ. ಈಗ ನಿಮ್ಮನ್ನ ಹೇಗೆ ತಯಾರು ಮಾಡುವಂತೀರಾ ಅತ್ತೆ? ನನ್ನನ್ನೇನಾದ್ರೂ ನಿಮ್ಮ ಮಾವಯ್ಯ ನೋಡಿದ್ರೆ ಬಿದ್ದು ಹೋಗ್ಬೇಕು ಅಷ್ಟೇ. ಓಹೋ, ಇನ್ ಮೇಲಿಂದ ರಾತ್ರಿ ಅಲ್ಲದೆ ಹಗಲು ಕೂಡ ಬಿದ್ದೋಗ್ಬೇಕು ಅನ್ನೋ ಮಾತು ಎಂದು ಪ್ರಸಾದ್ ಪಕಪಕ ನಗುತ್ತಾನೆ. ಶಾರದಾ ಪ್ರಸಾದನ ಕಡೆಗೆ ಕೋಪದಿಂದ ನೋಡ್ತಾ ಇರ್ತಾಳೆ. Anamika ಶಾರದಾಳಿಗೆ summer ಲೋಷನ್ ಹಚ್ಚುತ್ತಾಳೆ. ಆದ ಮೇಲೆ ಶಾರದಾಳ ಹತ್ರ ದುಡ್ಡು ತಗೋತಾಳೆ. Anamika ಸಂತೋಷ ಪಡುತ್ತಾಳೆ. ಅಲ್ಲಿಂದ ಶಾರದಾಳ ಜೊತೆ ಸೇರಿ ಎಲ್ಲರೂ ಮನೆಗೆ ಹೋಗುತ್ತಾರೆ. Anamika ಮರದ ಕೆಳಗೆ ಇಟ್ಟ beauty parlour ಅನ್ನು ರಾಧಿಕಾ ನೋಡ್ತಾಳೆ. ಹಿಡಿಸಲಾಗದ ಸಂತೋಷದಿಂದ ಅನಾಮಿಕಳ ಹತ್ರ ಹೋಗಿ ಅಲ್ಲಿ ಕುರ್ಚಿಯಲ್ಲಿ ಕೂತ್ಕೋತಾಳೆ. ಆಗ Anamika ತನ್ನ ಸ್ನೇಹಿತೆಯಾದ ರಾಧಿಕಳ ಹತ್ರ ಹೀಗಂತಾಳೆ, ರಾಧಿಕಾ, ಸಂತೋಷ ಪಡ್ತಾ ಚೆನ್ನಾಗಿ ಕೂತ್ಕೊಂಡೆ ಹೊರತು ದುಡ್ಡು ಮಾತ್ರ ಕೊಡ್ಬೇಕು. ನೀನ್ ಹೇಳಿದ್ದು ಮಾಡು Anamika, ನಾನು ಖಚಿತವಾಗಿ ದುಡ್ಡು ಕೊಟ್ಟೆ ಹೋಗ್ತೀನಿ. ನಾನು ನಿನ್ನ ನಂಬಲ್ಲ.
ಬೇಕು ಅಂದ್ರೆ ನೋಡು, ನನ್ನ ಹತ್ರ ದುಡ್ಡಿದೆ ಎಂದು ಹೇಳಿ ರಾಧಿಕಾ ತನ್ನ ಹತ್ತಿರವಿರೋ ದುಡ್ಡನ್ನು ಅನಾಮಿಕಳಿಗೆ ತೋರಿಸ್ತಾಳೆ. ಆಗ Anamika ರಾಧಿಕಾ ಕೋರಿಕೊಂಡ ಹಾಗೆಯೇ facial, threading, pedicure, hair wash, manicure ಅಂತಹ ಸರ್ವಿಸ್ಗಳನ್ನೆಲ್ಲ ಆ ಮರದ ಕೆಳಗೆ ತಾನಿಟ್ಟ beauty parlour ಅಲ್ಲೇ ಮಾಡುತ್ತಾಳೆ. ಹಾಗೆ Anamika ದುಡ್ಡು ಸಂಪಾದಿಸುತ್ತಾ ಮನೆ ಕೆಲಸ, ಅಡುಗೆ ಕೆಲಸ ಮಾಡಿಕೊಳ್ಳುತ್ತಾ ಅತ್ತೆ ಶಾರದಾಳ ಮೆಚ್ಚುಗೆಯನ್ನು ಕೂಡ ಪಡೆಯುತ್ತಾಳೆ. ಮನೆಯಲ್ಲಿ ಖಾಲಿಯಾಗಿ ಇರುವುದು ಇಷ್ಟವಿಲ್ಲದ ಎಷ್ಟೋ ಜನ ಗೃಹಿಣಿಯರು ಅನಾಮಿಕಳನ್ನು ಇನ್ಸ್ಪಿರೇಷನ್ ಆಗಿ ತೆಗೆದುಕೊಂಡು ತಾವು ಮಾಡಬೇಕೆಂದುಕೊಂಡ ಕೆಲಸವನ್ನು ಮಾಡಬೇಕೆನ್ನುವ ಆಲೋಚನೆಯನ್ನು ಮನೆಯವರಿಗೆ ಹೇಳಿ ಅವರ ಸಮ್ಮತಿಯಿಂದ ಒಂದು ಹೆಜ್ಜೆ ಮುಂದಕ್ಕೆ ಇಟ್ಟು ತಮ್ಮ ಆಲೋಚನೆಗಳನ್ನು ಕಾರ್ಯರೂಪದಲ್ಲಿ ತರುವ ಹಾಗೆ ಮಾಡಿದರೆ ಖಚಿತವಾಗಿ ಪ್ರತಿಯೊಬ್ಬರು ವಿಜಯವಂತವಾಗುತ್ತಾರೆ. ಬೆಳಗಿನ ಸಮಯ 7:30 ಗಂಟೆ. ಮಕ್ಕಳು ಹರೀಶ್ ಭವ್ಯರಿಗೆ ಹಾಫ್ ಡೇ ಸ್ಕೂಲ್ ಆಗಿದ್ದರಿಂದ ಇಬ್ಬರು ರೆಡಿಯಾಗಿ ಹೊರಗೆ ಬರುತ್ತಾರೆ. ಅಣ್ಣಯ್ಯ, ಈ ದಿನ ನಮ್ ಜೊತೆ ಸ್ಕೂಲ್ಗೆ ಯಾರೂ ಬರ್ತಾ ಇಲ್ವಾ? ಅದೇ ನಂಗೂ ಅರ್ಥವಾಗ್ತಿಲ್ಲ ತಂಗಿ. ಒಂದು ದಿನ ಸ್ಕೂಲ್ಗೆ ಬಂದ ಅಜ್ಜಿ ಎರಡನೇ ದಿನ ಬರಲ್ಲ ಅಂತಂದ್ಲು. ಆ ದಿನ ನಮ್ ಜೊತೆ ಸ್ಕೂಲ್ಗೆ ಬಂದ ತಾತಯ್ಯ ಮಾರನೇ ದಿನ ಬರಲ್ಲ ಅಂದ್ರು. ಆ ದಿನ ಬಂದ ಅಪ್ಪ ಮತ್ತೊಂದ್ ದಿನ ಬರಲ್ಲ ಅಂತ ಹೇಳಿದ್ರು. ಕಡೆಗೆ ನೋಡಿದ್ರೆ ಈ ದಿನ ನಮ್ ಜೊತೆಗೆ ಯಾರು ಸ್ಕೂಲ್ಗೆ ಬರೋದಿಲ್ಲ, ನಾವಿಬ್ರೇ ಇದ್ದೀವಿ ತಂಗಿ. ಅಜ್ಜಿ ಅಜ್ಜಿ, ಸ್ಕೂಲ್ಗೆ ಟೈಮ್ ಆಗ್ತಿದೆ, ಬಾ ಅಜ್ಜಿ ಹೋಗೋಣ ಎಂದು ಭವ್ಯ ಗಟ್ಟಿಯಾಗಿ ಕೂಗುತ್ತಾಳೆ. ಶಾರದಾ ಮನೆಯೊಳಗಿಂದ ಮಕ್ಕಳ ಹತ್ರ ಬರ್ತಾಳೆ. ನಾನು ನಿಮ್ ಜೊತೆಗೆ ಮರುಭೂಮಿಗಾಗಿ ಬರ್ತೀನಿ ಕಣೋ ಮೊಮ್ಮಗನೇ, ನಿಮ್ ಸ್ಕೂಲಿಗೆ ಮಾತ್ರ ಬರಲ್ಲಪ್ಪ. ಅಲ್ಲಿ ಏನ್ ನಡೆಯುತ್ತೋ ನಿಮಗ್ ಗೊತ್ತಿಲ್ಲ, ನಂಗೊತ್ತು. ಅದಕ್ಕೆ ನಾನು ಸ್ಕೂಲ್ಗೆ ಬರಲ್ಲ, ನಿಮ್ ತಾತನ್ ಕರ್ಕೊಂಡ್ ಹೋಗಿ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಆವೇಶದಿಂದ ಮನೆಯೊಳಗಿಂದ ಬರ್ತಾನೆ. ಏನೇ ಶಾರದಾ, ಮಕ್ಕಳ ಜೊತೆ ನೀನ್ ಹೋದ್ರೆ ಹೋಗು, ಇಲ್ಲ ಅಂದ್ರೆ ಇಲ್ಲ, ಅದು ನಿನ್ನಿಷ್ಟ. ನನ್ನನ್ ಕರ್ಕೊಂಡ್ ಹೋಗು ಅಂತ ಯಾಕೆ ಹೇಳ್ತಾ ಇದೀಯಾ? ಈಗ ನಿಮ್ಮನ್ ಕರ್ಕೊಂಡ್ ಹೋಗಿ ಅಂತ ಹೇಳಿದ ತಕ್ಷಣ ಏನಾಗುತ್ತೆ ರೀ? ಏನೂ ಆಗಲ್ಲ ಅಂದಿರುವಾಗ ನೀನೇ ಮಕ್ಕಳ ಜೊತೆ ಹೋಗು ಶಾರದಾ, ನಾನು ಹೊಲದ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ನಾನಾ? ನನಗ್ ಹೇಗಾಗುತ್ತೆ ಹೇಳಿ? ಮೊದಲೇ ನನಗೆ ಮೊಣಕಾಲು ನೋವು, ಅಷ್ಟು ದೂರ ಹೇಗೆ ನಡೀತೀನಿ ಹೇಳಿ? ನಿಜಕ್ಕೂ ನಿಮ್ಗೇನಾಗಿದೆ ಈ ದಿನ? ನಮ್ ಜೊತೆ ಸ್ಕೂಲ್ಗೆ ಯಾಕೆ ಬರಲ್ಲ ಅಂತ ಇದ್ದೀರಾ? ಬಿಸಿಲು ಕಾಲ ಅಂತ ನೀವು ಮನೆಯಲ್ಲಿ ಮಲಗದೆ ಸ್ಕೂಲಲ್ಲಿ ಮಲ್ಕೋತಾ ಇದ್ದೀರಲ್ಲ, ಅದಕ್ಕೆ ನಿಮ್ಮ ಪ್ರಿನ್ಸಿಪಾಲ್ ಮೇಡಮ್ ಸತ್ಕಾರ ಏರ್ಪಾಟು ಮಾಡ್ತೀನಿ ಅಂತ ಹೇಳಿದಳು ಮೊಮ್ಮಗನೇ. ಆ ಸತ್ಕಾರ ನನಗಿಂತ ನಿಮ್ಮ ಅಜ್ಜಿಗೆ ಚೆನ್ನಾಗಿರುತ್ತೆ, ಹೋಗಿ ಹೋಗಿ ನಿಮ್ಮ ಅಜ್ಜಿನೇ ಕರ್ಕೊಂಡು ಹೋಗಿ ಎಂದು ಹೇಳುತ್ತಲೇ ಹರೀಶ್ ಭವ್ಯ ಇಬ್ಬರು ಸೇರಿ ಶಾರದಾಳ ಅಕ್ಕಪಕ್ಕ ನಿಂತ್ಕೊಂಡು, ಬಾ ಅಜ್ಜಿ ಸ್ಕೂಲ್ಗೆ ಟೈಮ್ ಆಗ್ತಾ ಇದೆ, ಬಾ ಅಜ್ಜಿ.
ಎಂದು ಮಕ್ಕಳು ಗಲಾಟೆ ಮಾಡ್ತಾ ಇರ್ತಾರೆ. ಪ್ರಸಾದನ ಕಡೆಗೆ ಕೋಪದಿಂದ ನೋಡುತ್ತಾಳೆ ಶಾರದಾ. ಪ್ರಸಾದ್ ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆಗ ಶಾರದಾ ತನ್ನಲ್ಲಿ ತಾನು, ಅಮ್ಮೋ, ಮಕ್ಕಳ ಜೊತೆ ಸ್ಕೂಲ್ಗೆ ಹೋದ್ರೆ ಮಕ್ಕಳು ಸ್ಕೂಲ್ನಲ್ಲಿ ಮಲ್ಕೋತಾರೆ, ನೀವು ಗೋಡೆ ಕುರ್ಚಿ ಹಾಕ್ಬೇಕು ಅಂತ ಆ ಪ್ರಿನ್ಸಿಪಾಲ್ ನನ್ನ ಹತ್ರ ಗೋಡೆ ಕುರ್ಚಿ ಹಾಕಿಸ್ತಾಳೆ, ಈಗ ಹೇಗೆ ಮಕ್ಕಳಿಂದ ಹೇಗೆ ತಪ್ಪಿಸ್ಕೋಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಅವರ ಹತ್ರಕ್ಕೆ ಬರ್ತಾಳೆ. ಮಕ್ಕಳೇ, ಏನು ನೀವಿನ್ನೂ ಸ್ಕೂಲ್ಗೆ ಹೋಗ್ಲಿಲ್ವಾ? ನಮ್ಮನ್ನ ಸ್ಕೂಲ್ ಹತ್ರ ಕರ್ಕೊಂಡು ಹೋಗೋದಕ್ಕೆ ಅಜ್ಜಿ ತಾತಯ್ಯ ಡ್ಯಾಡಿ ಯಾರು ಬರ್ತಾ ಇಲ್ಲ ಮಮ್ಮಿ ಎಂದು ಹೇಳುತ್ತಲೇ ಶಾರದಳಿಗೆ ಸೊಸೆ ಅನಾಮಿಕಳನ್ನು ಸಿಕ್ಕಿಸುವ ಆಲೋಚನೆ ಬರುತ್ತೆ ಶಾರದಳಿಗೆ. ಸೊಸೆ, ನಿಮ್ಮ ಮಾವಯ್ಯ ಹೊಲದ ಕೆಲ್ಸಕ್ಕೆ ಹೋಗಿದ್ದಾನೆ, ಮಗ ಏನೋ ಕೆಲ್ಸ ಇದೆ ಅಂತ ಹೊರಟೋಗಿದ್ದಾನೆ, ಈ ಮೊಣಕಾಲು ನೋವಿನಿಂದ ನಾನು ಅಲ್ಲಿವರೆಗೆ ನಡೆಯಲಾರೆ, ಸ್ಕೂಲ್ ಹತ್ರ ಮಕ್ಕಳನ್ನ ಬಿಟ್ಟು ಬಾರೆ. ಸರಿಯತ್ತೆ ಮಕ್ಕಳೇ, ಬನ್ನಿ ಸ್ಕೂಲ್ಗೆ ಹೋಗೋಣ ಎಂದು Anamika ಮಕ್ಕಳಿಬ್ಬರನ್ನು ಕರ್ಕೊಂಡು ಮನೆಯಿಂದ ಹೊರಡುತ್ತಾಳೆ. ಹೋಗು ಸೊಸೆ ಹೋಗು, ಸ್ಕೂಲ್ಗೆ ಹೋದ ಮೇಲೆ ಆ ಕೋಪಿಷ್ಟೆ ಪ್ರಿನ್ಸಿಪಾಲು ನಿನ್ ಹತ್ರ 1 ಗಂಟೆ ಗೋಡೆ ಕುರ್ಚಿ ಹಾಕಿಸ್ತಾಳೆ, ಆಗ ನೀನು ಕೂಡ ಮಕ್ಕಳ ಹತ್ರ ನಾಳೆಯಿಂದ ಸ್ಕೂಲ್ಗೆ ಹೋಗಲಾರೆ ಎಂದು ಅಂದುಕೊಳ್ಳುತ್ತಾ ಮನೆಯೊಳಗೆ ಹೋಗುತ್ತಾಳೆ. ಇನ್ನು Anamika ಮಕ್ಕಳನ್ನು ಕರ್ಕೊಂಡು ಸ್ಕೂಲ್ಗೆ ಬರ್ತಾಳೆ. ಸ್ಕೂಲ್ ಹೊರಗಿರುವ ಪ್ರಿನ್ಸಿಪಾಲ್ ಅನಾಮಿಕಳನ್ನು ನೋಡಿ, ಏನಮ್ಮ Anamika, ಸ್ಕೂಲಲ್ಲಿ ನಿನ್ ಮಕ್ಕಳು ಏನ್ ಮಾಡ್ತಾ ಇದ್ದಾರೋ ನಿನ್ ಗೊತ್ತಾ? ತುಂಬಾ ತುಂಟತನ ಮಾಡ್ತಾ ಇದ್ದಾರೆ ಮೇಡಮ್, ಮನೆ ಹತ್ರ ಕೂಡ ಅಷ್ಟೇ ರೀ, ತುಂಬಾ ತುಂಟತನ ಮಾಡ್ತಾ ಇದ್ದಾರೆ, summer ಅಲ್ಲಿ ಕೂಡ ಸ್ಕೂಲ್ ಇಟ್ಬಿಡಿ. ನಾನು ಮಾತಾಡ್ತಾ ಇರೋದು ಅವ್ರು ಮಾಡ್ತಿರುವ ತುಂಟತನದ ಬಗ್ಗೆ ಅಲ್ಲ Anamika. ಅಂದ್ರೆ ನನ್ ಮಕ್ಕಳು ತುಂಟತನ ಮಾಡ್ತಿಲ್ವಾ ಮೇಡಮ್? ಚೆನ್ನಾಗಿ ಸ್ಕೂಲ್ ರೂಮ್ ಅಲ್ಲಿ ಕೂತ್ಕೊಂಡು ಶ್ರದ್ಧೆಯಿಂದ ಓದ್ತಾ ಇದ್ದಾರಾ? ವಾರೆವಾ ಮಕ್ಕಳೇ, ನಿಮ್ಮನ್ನ ನೋಡಿ ನಾನು ಎಷ್ಟು ಗರ್ವ ಪಡ್ತಾ ಇದ್ದೀನಿ. ನೀವು ಮನೆಗೆ ಬಂದ್ಮೇಲೆ ನಿಮ್ಗಿಷ್ಟವಾದ ಪಾಯಸ ಮಾಡಿ ಕೊಡ್ತೀನಿ, ಸಂತೋಷವಾಗಿ ತಿನ್ಬೋದು ಎಂದು ಸಂತೋಷ ಪಡುತ್ತಾ Anamika ಹೇಳುತ್ತಲೇ ಹರೀಶ್ ಭವ್ಯ ಕೂಡ ಆನಂದ ಪಡುತ್ತಾ ಪಾಯಸ ಆಗ್ಲೇ ತಿಂತಾ ಇರೋ ಹಾಗೆ ಊಹಿಸ್ಕೋತಾರೆ. ಮಮ್ಮಿ, ಪಾಯಸ ತುಂಬಾ ಚೆನ್ನಾಗಿದೆ, ಇನ್ ಸ್ವಲ್ಪ ಹಾಕು, ನಂಗ್ ಕೂಡ ಹಾಕು ಮಮ್ಮಿ ಎಂದು ಅನ್ನುತ್ತಿದ್ದರೆ ಪ್ರಿನ್ಸಿಪಾಲ್ ಕೋಪದಿಂದ ನೋಡುತ್ತಾ ಹೀಗಂತಾಳೆ, ಏ ಮಕ್ಕಳೇ, ಆ ಊಹೆಯಿಂದ ಹೊರಗ್ ಬನ್ನಿ, ಈಗ ನೀವು ಸ್ಕೂಲಲ್ಲಿದ್ದೀರಾ ಎಂದು ಗಟ್ಟಿಯಾಗಿ ಪ್ರಿನ್ಸಿಪಲ್ ಮೇಡಮ್ ಅನ್ನುತ್ತಲೇ ಹರೀಶ್ ಭವ್ಯರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಮಕ್ಕಳೇ, ಸ್ಕೂಲಲ್ಲಿ ನೀವು ಇಷ್ಟು ಚೆನ್ನಾಗಿರ್ತೀರಲ್ಲ, ಮನೆಗೆ ಬಂದ ಮೇಲೆ ಯಾಕೆ ಅಷ್ಟೆಲ್ಲ ತುಂಟತನ ಮಾಡ್ತೀರಾ? ನನ್ಗರ್ಥವಾಗ್ತಿಲ್ಲ, ನಿಮಗೇನಾದ್ರೂ ಅರ್ಥವಾಯ್ತಾ ಮೇಡಮ್? ನಿನ್ನ ಮಕ್ಕಳ ಬಗ್ಗೆ ನಾನು ಹೇಳೋದನ್ನ ಪೂರ್ತಿಯಾಗಿ ಕೇಳು Anamika. ಹೇಳಿ ಮೇಡಮ್, ನಿಮ್ಮ ಸ್ಕೂಲಲ್ಲಿ ನನ್ನ ಮಕ್ಕಳು ಇರೋ ಹಾಗೆ ಯಾರೂ ಇರ್ತಾ ಇಲ್ವಾ? ನನ್ನ ಮಕ್ಕಳಿಗೆ ಬೆಸ್ಟ್ ಸ್ಟೂಡೆಂಟ್ಸ್ ಅವಾರ್ಡ್ ಏನಾದ್ರೂ ಕೊಡ್ತಾ ಇದ್ದೀರಾ? ಅಯ್ಯಯ್ಯೋ ಕೊಡಿ ಮೇಡಮ್, ನಾನೇನಕ್ಕೆ ಬೇಡ ಅಂತೀನಿ, ಕೊಡಿ ಮೇಡಮ್. Anamika, ನಿನ್ನ ಮಕ್ಕಳು ಬೆಸ್ಟ್ ಮಕ್ಕಳಲ್ಲ, ವೇಸ್ಟ್ ಮಕ್ಕಳು. ನಿನ್ನ ಮಕ್ಕಳಿಗೆ ಬೆಸ್ಟ್ ಸ್ಟೂಡೆಂಟ್ಸ್ ಅವಾರ್ಡ್ಸ್ ಅಲ್ಲ, ಬೆಸ್ಟ್ ಸ್ಲೀಪಿಂಗ್ ಅವಾರ್ಡ್ ಕೊಡ್ತೀವಿ. ಅದೇನು ಮೇಡಮ್ ಒಂದೇ ಸಲ ಅಂತ ಮಾತಂದ್ಬಿಟ್ರಿ? ನಿನ್ನ ಮಕ್ಕಳನ್ ಕೇಳಿ, ಅವರು ಸ್ಕೂಲಿಗೆ ಬಂದು ಏನ್ ಮಾಡ್ತಾ ಇದ್ದಾರೋ ಅವರ ಬಾಯಿಂದಾನೆ ಹೇಳ್ತಾರೆ. ಕೇಳಿ ಹರೀಶ್, ಭವ್ಯ, ನೀವು ಸ್ಕೂಲ್ಗೆ ಬಂದು ಏನ್ ಮಾಡ್ತಾ ಇದ್ದೀರಾ? ನಿಮ್ಮ ಅಮ್ಮಂಗೆ ಅರ್ಥವಾಗುವ ಹಾಗೆ ಹೇಳಿ. ಮಮ್ಮಿ, ನಾನು ತಂಗಿ ಸ್ಕೂಲ್ಗೆ ಬರ್ತಲೇ ಫ್ಯಾನ್ ಗಾಳಿ ತಣ್ಣಗೆ ತಗಲ್ತಾ ಇರುತ್ತೆ, ಇಬ್ರು ಹಾಯಾಗಿ ಮಲ್ಕೋತೀವಿ ಎಂದು ಹೇಳುತ್ತಲೇ Anamika ಏನು ಮಾತನಾಡದೆ ಮೌನವಾಗಿದ್ದು ಬಿಡುತ್ತಾಳೆ. ಕೇಳಿದ್ರಾ, ಸ್ಕೂಲ್ಗೆ ಬಂದ ನಿಮ್ ಮಕ್ಕಳು ಮಾಡ್ತಾ ಇರುವ ಕೆಲಸ ಏನೋ ನಿಮ್ಗೆ ತಿಳಿತಾ? ಹೌದಾ ಮೇಡಮ್, ಈ ವಿಷಯ ನಂಗೆ ಗೊತ್ತಿಲ್ಲ ಮೇಡಮ್. ನಿಮ್ ಅತ್ತೆ ಕರ್ಕೊಂಡ್ ಬಂದಾಗ ಹೇಳ್ದೆ, ನಿಮ್ ಮಾವಯ್ಯ ಮಕ್ಕಳನ್ನು ಕರ್ಕೊಂಡ್ ಬಂದಾಗ ಕೂಡ ಹೇಳ್ದೆ, ನಿನ್ನ ಗಂಡನ ಹತ್ರ ಕೂಡ ಹೇಳಿದ್ನಲ್ಲ Anamika, ಮತ್ತೆ ಇವ್ರ್ಯಾರು ನಿಂಗೆ ಹೇಳಿಲ್ವಾ? ನನ್ಗೆ ಯಾರು ಹೇಳಿಲ್ಲ ಮೇಡಮ್. ಅವರು ಚೆನ್ನಾಗಿ ಓದ್ಕೋತಾ ಇಲ್ಲ, ಪಕ್ಕದವರನ್ನು ಕೂಡ ಓದ್ಕೊಳ್ಳೋದಕ್ಕೆ ಬಿಡಲ್ಲ, ಅವರವರ ಕ್ಲಾಸ್ ರೂಮ್ ಅಲ್ಲಿ ಹಾಯಾಗಿ ಮಲ್ಕೊಂಡಿರ್ತಾರೆ. ಹೀಗೆ ಮಕ್ಕಳು ಮಲಗಿದ್ರೆ ಮಕ್ಕಳ ಜೊತೆ ಬಂದವರನ್ನು ಗೋಡೆ ಕುರ್ಚಿ ಹಾಕಿಸ್ತೀನಿ ಅಂತ ಹೇಳಿದೆ. ಈಗ ನೀವು ಗೋಡೆ ಕುರ್ಚಿ ಹಾಕಿ, ಆಗ ನೀವು ನಿಮ್ಮ ಮಕ್ಕಳನ್ನ ಕಂಟ್ರೋಲ್ ಮಾಡಿಸ್ಕೋತೀರಾ. ಸ್ಕೂಲಲ್ಲಿ ಮಲ್ಕೊಳ್ಳೋದು ಅಂದ್ರೆ ಏನು ರೀ? ಏನ್ ಮಾಡೋದು ಮೇಡಮ್, ಬಿಸಿಲು ಕಾಲ ಅಂತ ಮನೆಯೆಲ್ಲ ಬಿಸಿಯಾಗಿ ಇದ್ದೆ ಅಂತ ಮಕ್ಕಳು ರಾತ್ರಿ ಹೊತ್ತು ನಿಜಕ್ಕೂ ಮಲ್ಕೋತಾ ಇಲ್ಲ. ಅದಕ್ಕೆ ಹೀಗೆ ಸ್ಕೂಲ್ಗೆ ಬಂದು ಮಲ್ಕೋತಾ ಇರೋ ಹಾಗಿದೆ ಮೇಡಮ್. Sorry teacher. ಸಾರಿ ಏನಕ್ಕೆ Anamika, ಈಗ ನೀನು ಗೋಡೆ ಕುರ್ಚಿ ಹಾಕು ಎಂದು ಪ್ರಿನ್ಸಿಪಾಲ್ ಮೇಡಮ್ ಹೇಳುತ್ತಾ ಇದ್ದಾರೆ. ಇನ್ನು ಅಲ್ಲಿರುವುದು ಅಷ್ಟು ಒಳ್ಳೆಯದಲ್ಲ ಎಂದುಕೊಂಡು ನಾಳೆಯಿಂದ ಹಾಗೆ ನಡೆಯದ ಹಾಗೆ ನೋಡ್ಕೋತೀನಿ ಮೇಡಮ್, ಈ ದಿನ ಬಿಟ್ಬಿಡಿ ಎಂದು ಹೇಳಿ ಮಕ್ಕಳನ್ನು ಅಲ್ಲಿ ಬಿಟ್ಟು Anamika ಓಟ ಕೇಳುತ್ತಾಳೆ. ಇನ್ನು ಆಯಾಸ ಪಡುತ್ತಾ Anamika ಮನೆಗೆ ಬರುತ್ತಾಳೆ. ಏನೇ ಸೊಸೆ, ಆಗ್ಲೇ ಬಂದ್ಬಿಟ್ಯಾ? ಹೋಗಿ ಒಂದ್ ಗಂಟೆ ಕೂಡ ಆಗಿಲ್ವಲ್ಲ ಎಂದು ಶಾರದಾ ಕೇಳುತ್ತಲೇ ಅನಾಮಿಕಳಿಗೆ ಕೋಪ ಬರುತ್ತೆ. ಕೇಳ್ತಾ ಇದ್ರೆ ಹಾಗೆ ಯಾಕೆ ನೋಡ್ತಾ ಇದೀಯಾ? ಮಕ್ಕಳು ಸ್ಕೂಲಲ್ಲಿ ಮಲ್ಕೋತಾ ಇದ್ದಾರೆ ಅಂತ ಹೀಗೆ ಮತ್ತೊಂದು ಸಲ ಮಲಗಿದ್ರೆ ಗೋಡೆ ಕುರ್ಚಿ ಹಾಕಿಸ್ತೀನಿ ಅಂತ ಪ್ರಿನ್ಸಿಪಾಲ್ ಮೇಡಮ್ ಹೇಳಿದ್ಲು ಅಂತ ನೀವು ನಂಗೆ ಯಾಕೆ ಹೇಳಿಲ್ಲ ಅತ್ತೆ? ಅಂದ್ರೆ ಈಗ ನೀನು ತಪ್ಪಿಸ್ಕೊಂಡ್ ಬಂದ್ಯಾ? ಹೌದು ಅತ್ತೆ ಎಂದು ಹೇಳುತ್ತಲೇ ಶಾರದಾ ಡಲ್ ಆಗಿ ಫೇಸ್ ಇಡುತ್ತಾಳೆ. ಅದು ನೋಡಿದ Anamika, ನಾನು ಗೋಡೆ ಕುರ್ಚಿಯಿಂದ ತಪ್ಪಿಸ್ಕೊಂಡಿದ್ದಕ್ಕೆ ನೀವು ಫೀಲ್ ಆಗ್ತಾ ಇರೋ ಹಾಗಿದೆ ಅಲ್ಲ? ಛೇಛೆ, ಅಂತದೆಲ್ಲ ಇಲ್ಲ ಕಣೆ. ಹೇಗೂ ಮನೆಗ್ ಬಂದಿದೀಯಲ್ಲ, ಸ್ನಾನ ಮಾಡಿ ದೀಪ ಬಿಡು, ನಾನು ಸ್ವಲ್ಪ ಹೊಲದತ್ರ ಹೋಗ್ ಬರ್ತೀನಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ಸ್ವಲ್ಪ ಸಮಯ ಕಳೆದ ನಂತರ ಕತ್ತಲಾಗುತ್ತಾ ಇರುವಾಗ ಹೊಲದ ಕೆಲಸ ಮುಗಿಸಿಕೊಂಡು ಶಾರದಾ ಪ್ರಸಾದರು ಮಣ್ಣಿನ ರೋಡ್ ಮೇಲೆ ನಡೆಯುತ್ತಾ ಮನೆ ಕಡೆಗೆ ಹೊರಡುತ್ತಾರೆ. ಮನೆಗೆ ಹೋಗ್ಬೇಕು ಅಂದ್ರೆ ಭಯವಾಗ್ತಾ ಇದ್ದಾರೆ. ಯಾಕೆ ಶಾರದಾ? ಮೊಮ್ಮಗ ಮೊಮ್ಮಗಳು ಮಾಡುವ ತುಂಟತನದ ಬಗ್ಗೆ, ಗಲಾಟೆ ಬಗ್ಗೆ ಯಾರಾದ್ರೂ ಮನೆ ಹತ್ರ ಬರ್ತಾರೆ ಅಂತನಾ? ಅದಕ್ಕಲ್ಲ ರೀ, ಮಕ್ಕಳು ಮಲ್ಕೊಳ್ಳಲ್ಲ ಅಲ್ವಾ, ಬಿಸಿಯಾಗಿದೆ ಅಂತ, ಉಸಿರು ಕಟ್ತಾ ಇದೆ ಅಂತ, ಫ್ಯಾನ್ ಗಾಳಿ ಸರಿಯಾಗಿ ಬರ್ತಾ ಇಲ್ಲ ಅಂತ, ನಾವು ಮನೇಲಿ ಇರಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ, ಅಳ್ತಾ ಇರ್ತಾರೆ. ಆ ಅಳು ಕೇಳಿ ಪಕ್ಕದ ಮನೆಯವರು ಕೂಡ ಎದ್ದೇಳ್ತಾ ಇದ್ದಾರೆ. ಮಕ್ಕಳಿಗೆ ಏನೋ ಒಂದು ಸಮಾಧಾನ ಹೇಳ್ಬೇಕು ಶಾರದಾ. ಮಕ್ಕಳು ಅವ್ರಿಗೇನ್ ಗೊತ್ತು, ನಮ್ಮ ಕಷ್ಟ ಅರ್ಥವಾಗುವುದಿಲ್ವಲ್ಲ, ಅರ್ಥ ಮಾಡಿಕೊಳ್ಳುವ ವಯಸ್ಸು ಕೂಡ ಅವರದ್ದಲ್ಲ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಗೆ ಬರುತ್ತಾರೆ. ರಾತ್ರಿ ಆಗುತ್ತೆ. ಹರೀಶ್ ಭವ್ಯ ಇಬ್ಬರು ಸೇರಿ ಬಿಸಿಯಾಗಿದೆ ಅಂತ ಒಬ್ಬರು, ಉಸಿರು ಕಟ್ತಾ ಇದೆ ಅಂತ ಮತ್ತೊಬ್ಬರು ಅಳೋದಿಕ್ಕೆ ಶುರು ಮಾಡ್ತಾರೆ. ಶಾರದಾ ಪ್ರಸಾದ್ ರಮೇಶರು ಎಷ್ಟು ಸಮಾಧಾನಿಸಿದರೂ ಮಕ್ಕಳು ಕೇಳ್ತಾನೆ ಇರ್ಲಿಲ್ಲ, ಅಳ್ತಾನೆ ಇರ್ತಾರೆ.
ಏನೇ ಸೊಸೆ, ಏನಾದ್ರೂ ಹೇಳಿ ಮಕ್ಕಳನ್ನ ಸಮಾಧಾನಿಸ್ಬೋದಲ್ಲ. ಏನ್ ಹೇಳಿ ಅತ್ತೆ, ನನಗೇನಾದ್ರೂ ಮಹಿಮೆ ಇದೆಯಾ ಈ ಮನೆಯೆಲ್ಲ ಐಸಿನ ಮನೆ ಆಗ್ಬೇಕು ಅಂತ? ಆಗ್ಲೇ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಈ ಮನೆ ಐಸಿನ ಮನೆ ಆಗಿ ಹೋಗುತ್ತಾ? ಹಾಗನ್ಬೇಡ್ವೆ ಸೊಸೆ, ಮೇಲೆ ತಥಾಸ್ತು ದೇವತೆಗಳಿರುತ್ತೆ, ಅವ್ರೇನಾದ್ರೂ ತಥಾಸ್ತು ಅಂತ ಹೇಳಿದ್ರಂದ್ರೆ ನಮ್ಮ ಮನೆ ಐಸ್ ಮನೆಯಾಗಿ ಬಿಡುತ್ತೆ ಎಂದು ಶಾರದಾ ಹೇಳುತ್ತಲೇ Anamika ಹೀಗಂತಾಳೆ, ನೀವು ನಿಮ್ಮ ಸೋಂಬೇರಿತನ. ಈ ಕಾಲದಲ್ಲಿ ತಥಾಸ್ತು ದೇವತೆಗಳು ಎಲ್ಲಿರ್ತಾರೆ? ಈ ಕಾಲದಲ್ಲಿ ಏನಾದ್ರೂ ಇದ್ರು ಕೂಡ ನಾನು ಈಗ ನಮ್ಮನೆ ಐಸಿನ ಮನೆ ಆಗ್ಬೇಕು ಅಂತ ಅಂತ ಇದ್ದೀನಲ್ಲ, ಈ ಮನೆ ಐಸಿನ ಮನೆ ಆಗುತ್ತಾತೆ ಎಂದು ಶಾರದಳ ಹತ್ತಿರ Anamika ಹೇಳುತ್ತಲೇ ಆ ಮನೆ ಐಸಿನ ಮನೆಯಾಗಿ ಬದಲಾಗಿ ಹೋಗುತ್ತದೆ. ಅದನ್ನು ನೋಡಿ ಮನೆಯಲ್ಲಿರುವವರೆಲ್ಲರೂ ಸಂತೋಷ ಪಡುತ್ತಾರೆ. ಆದರೆ ಅನಾಮಿಕಳಿಗೆ ಮಾತ್ರ ಅಯೋಮಯವಾಗಿರುತ್ತೆ. ತಕ್ಷಣ ಆಕಾಶದ ಕಡೆಗೆ ನೋಡುತ್ತಾ, ಓ ತಥಾಸ್ತು ದೇವತೆಗಳೇ, ನನಗೆ ಕರುಣಿಸಿ ನನಗೆ ಶಕ್ತಿ ಕೊಟ್ಟಿದ್ದೀರಾ, ಸಂತೋಷ. ನಾನು ಯಾವಾಗ ಐಸ್ ಚೂರಿನ ಮನೆ ಬೇಕು ಅಂತ ಕೇಳಿಕೊಂಡಾಗೆಲ್ಲ ಹೀಗೆ ಬದಲಾಗುವ ಹಾಗೆ ನನ್ನನ್ನು ಕರುಣಿಸಿ. ನಿಜಕ್ಕೂ ನೀವು ಹೀಗೆ ಇರ್ತೀರಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಹೊರತು ನಮ್ಮ ಮನೆ ಹೀಗೆ ಬದಲಾಗುತ್ತೆ ಅಂತ ಕೂಡ ಅಂದ್ಕೊಂಡಿರ್ಲಿಲ್ಲ. ದೇವತೆಗಳೇ, ನೀವು ನಮಗೆ ಕರುಣಿಸಿ ಈ ಬಿಸಿಲು ಕಾಲದಲ್ಲಿ ನಮಗೆ ಉಪಶಮನ ಕರುಣಿಸಿದ್ದಕ್ಕೆ ನಾವು ಯಾವತ್ತಿಗೂ ಋಣಿಯಾಗಿರ್ತೀವಿ ದೇವತೆಗಳೇ ಎಂದು ಆ ತಥಾಸ್ತು ದೇವತೆಗಳಿಗೆ Anamika ಕೈ ಮುಗಿಯುತ್ತಾಳೆ. ಅಷ್ಟೇ ಅಲ್ಲ, Anamika ಏನೋ ಮಾತಿನ ವರಸೆಗೆ ಅಂದ ಆ ಐಸೂರಿನ ಮನೆಯೇ ಮಾತು ನಿಜವಾಗುತ್ತಲೇ ಆ ಮನೆಯವರು ಸಂತೋಷ ಪಡುವುದೇ ಅಲ್ಲದೆ ಬಿಸಿಲಿನ ತಾಪದಿಂದ ಅವರೆಲ್ಲರಿಗೂ ಉಪಶಮನ ಕೂಡ ಸಿಗುತ್ತದೆ. ಮಕ್ಕಳಿಗಾಗಿ ಆ ಐಸಿನ ಮನೆಯನ್ನು Anamika ಅದ್ಭುತವಾಗಿ ಉಪಯೋಗಿಸಿಕೊಳ್ಳುತ್ತಾ ಇರುತ್ತಾಳೆ. ಇನ್ನು ಆ ನಂತರ ರಾತ್ರಿ ಹೊತ್ತು ಬಿಸಿಲಿನ ಬೇಗೆ ಇಲ್ಲದೆ ಇದ್ದುದರಿಂದ ಮಕ್ಕಳು ಹಾಯಾಗಿ ಮಲಗಿಕೊಳ್ಳುತ್ತಾರೆ. ಬೆಳಗಿನ ವೇಳೆ ಪ್ರಶಾಂತವಾಗಿ ಹಾಯಾಗಿ ಸ್ಕೂಲ್ಗೆ ಹೋಗಿ ಓದಿಕೊಳ್ಳುತ್ತಾ ಇರುತ್ತಾರೆ.